ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ರೆಸಿಪಿ ಮಸಾಲ ವಡೆ. ಸೊ ಹೇಗೆ ಮಾಡೋದು ಅಂತ ಹೇಳಿ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ನಾನು ವೀಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇತ್ತು ಅಂದರೆ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. ಮೊದಲಿಗೆ ಇವಾಗ ನಾನು ಒಂದು ಟೂ ಅವರ್ ಕಡಲೆಬೇಳೆನ ನೆನೆಸಿದ್ದೀನಿ. ನಾವು ತೊಗೊಂಡಿರುವಂತಹ ಏನು ಒಂದು ಕಪ್ ಮೆಜರ್ಮೆಂಟ್ ಇರುತ್ತೆ, ಅದರಲ್ಲಿ ಒಂದು ಕಾಲು ಕಪ್ ಆಗುವಷ್ಟು ಅಕ್ಕಿನ ಅದರೊಳಗಡೆ ನೆನೆಸಿ, ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಹೆಚ್ಚಿಟ್ಕೊಂಡಿದ್ದೀನಿ, ಬೆಳ್ಳುಳ್ಳಿ, ಹಾಗೆ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ರುಚಿಗೆ ಎಷ್ಟು ಬೇಕೋ ಅಷ್ಟು ಖಾರ ಮತ್ತು ಜೀರಿಗೆ, ಮೆಣಸು, ಹಾಗೆ ಹಸಿ ಮೆಣಸಿನ್ಕಾಯಿನ ಕೂಡ ತೊಗೊಂಡಿದ್ದೀನಿ. ಶುಂಠಿನ ಕೂಡ ನೀವು ಬೇಕಿದ್ದರೆ ಯೂಸ್ ಮಾಡಬಹುದು. ಸೊ ಇವಾಗ ಇದನ್ನು ಚೆನ್ನಾಗಿ ತರತರಿಯಾಗಿ ಬರೋ ಥರ ರುಬ್ಕೊಂಡು ಬರೋಣ. ಕಡಲೆಬೇಳೆ ಏನಿದೆ ಅದು ಒಂದರಲ್ಲಿ ಒಂದು ನಾಲ್ಕು ಭಾಗ ಹಾಗೆ ಸಿಗ್ತಾ ಇರಬೇಕು, ಆ ರೀತಿಯಾಗಿ ಇರಬೇಕು. ಮತ್ತು ತೊಗೊಂಡಿರೋ ಅಷ್ಟು ಏನು ಖಾರ ಆಗಿರ್ಬೋದು, ಮಸಾಲ ಆಗಿರ್ಬೋದು, ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಕೊತ್ತಂಬರಿ ಮತ್ತು ಕರಿಬೇವಿನ ಸೊಪ್ಪನ್ನು ಹಾಕಿ ಅದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಅರಿಶಿನ ಪುಡಿನ ಹಾಕಿದ್ದೀನಿ. ಸೊ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಡೋಣ. ನೀವೇನಾದ್ರೂ ಇದನ್ನು ಗ್ರೈಂಡರಲ್ಲಿ ರುಬ್ಕೋತೀನಿ ಕಡಲೆಬೇಳೆ ಮತ್ತು ಅಕ್ಕಿನ ಅಂತ ಅಂದರೆ ಆರಾಮಾಗಿ ರುಬ್ಕೋಬೋದು. ಮಿಕ್ಸರಲ್ಲಿ ರುಬ್ತೀನಿ ಅಂತ ಅಂದರೆ ಸ್ವಲ್ಪ ನೋಡಿಕೊಂಡು ರುಬ್ಕೊಳ್ಳಿ, ತುಂಬ ಸ್ಮ್ಯಾಶಾಗಿ ರುಬ್ಬೋದಕ್ಕೆ ಹೋಗಬೇಡಿ, ಸ್ವಲ್ಪ ಗಟ್ಟಿಯಾಗೇ ಇರಲಿ. ಮಸಾಲೆನೂ ಅಷ್ಟೇ ನೀರನ್ನು ಹಾಕದೆ ರುಬ್ಬೋದಕ್ಕೆ ಟ್ರೈ ಮಾಡಿ. ಸೊ ಇವಾಗ ನೀಟಾಗಿ ಕಲಿಸ್ಕೊಳ್ಳೋಣ. ಇದೇ ಒಂದು ಟೈಮಲ್ಲಿ ನಿಮಗೆ ಎಷ್ಟು ರುಚಿಗೆ ಉಪ್ಪು ಖಾರ ಎಲ್ಲ ಬೇಕಿರುತ್ತೆ ಹಾಕಬಹುದು. ನಾವಿದನ್ನು ಟೇಸ್ಟ್ ಮಾಡೋ ಹಾಗಿಲ್ಲ, ಹಾಗಾಗಿ ನಾನು ಅಳತೆ ಮೇಲೆ ಹಾಕಿದ್ದೀನಿ. ನೀವೇನಾದರೂ ನಾರ್ಮಲಾಗಿ ಸ್ನ್ಯಾಕ್ಸಿಗೆ ಮಾಡ್ಕೋತಾ ಇದ್ದೀವಿ ಅಂತಂದರೆ ಉಪ್ಪು ಖಾರನ ನೋಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕ್ಕೊಳ್ಳಿ. ಹಳದಿನೂ ಕೂಡ ಇದೇ ಟೈಮಲ್ಲಿ ಹಾಕೋಬೋದು, ಅಥವಾ ನಾವು ಏನು ಮಸಾಲ ರುಬ್ಕೊಂಡ್ವಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಅದ್ರ ಜೊತೆಗೆ ಮಿಕ್ಸ್ ಮಾಡಿದ್ರು ಕೂಡ ಆಗುತ್ತೆ. ಸೊ ಇವಾಗ ನೋಡ್ತಾ ಇರಬಹುದು, ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಇವಾಗ ನಿಮಗೆ ಸ್ವಲ್ಪ ಸಾಫ್ಟಾಗಿ ಬೇಕು ಅಂತಂದರೆ ಕೈಯಲ್ಲಿ ಈ ರೀತಿಯಾಗಿ ತಗೊಂಡು ನೀವು ಎಣ್ಣೆನ ಚೆನ್ನಾಗಿ ಕಾಯಿಸಿ ಹಾಕಬೇಕು. ಇದು ಬೇಯೋದಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ. ತುಂಬ ಕ್ರಿಸ್ಪಿ ಬೇಯಿಸಿದರೆ, ಸ್ವಲ್ಪ ಜಾಸ್ತಿ ಬೇಯಿಸಿದರೆ ಕ್ರಿಸ್ಪಿ ಆಗಿಬಿಡುತ್ತೆ. ಸೊ ಸಾಫ್ಟಾಗಿ ಬೇಕು ಅಂತಂದರೆ ಸ್ವಲ್ಪ ಹೊತ್ತು ನೋಡಿಬಿಟ್ಟು ಎತ್ಕೊಂಡ್ರೆ ಆಯಿತು. ಮತ್ತು ಈ ರೀತಿಯಾಗಿ ಸ್ವಲ್ಪ ದಪ್ಪನಾಗಿ ಹಾಕಿದ್ರೂ ಕೂಡ ಇದು ಕ್ರಿಸ್ಪಿಯಾಗಿ ಬರುತ್ತೆ. ನಾನು ಒಂದೊಂದಾಗಿ ಈಗ ನಿಮಗೆ ಕೈಯಲ್ಲಿ ಈ ರೀತಿಯಾಗಿ ಹಾಕಿ ತೋರಿಸಿದ್ದೀನಿ. ಸೊ ಇದು ಬೇಯೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ. ಅಷ್ಟರೊಳಗಡೆ ನಾವು ಇನ್ನೊಂದು ಸ್ವಲ್ಪ ಇದನ್ನು ಚೆನ್ನಾಗಿ ಒತ್ತಿ ಇಟ್ಕೋಬಹುದು. ನಾವು ಈ ರೀತಿಯಾಗಿ ಮಾಡೋದಲ್ಲ, ನಾನು ಪೇಪರ್ ಸಹಾಯದಿಂದ ಪೇಪರ್ ಮೇಲೆ ಒತ್ತಿ ತೆಗೆದಾಕ್ತೀನಿ. ಸೊ ತುಂಬ ತೆಳುವಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಈ ರೀತಿಯಾಗಿ ಕ್ರಿಸ್ಪಿ ಆಗಿತ್ತು ಅಂತಂದರೆ ತುಂಬ ದಿನ ಇಡೋದಕ್ಕಾಗೋದಿಲ್ಲ. ಆ ಕ್ರಿಸ್ಪಿ ಆಗಿತ್ತು ಅಂತಂದರೆ ಒಂದೆರಡು ದಿನ ಎಕ್ಸ್ಟ್ರಾ ಇಡ್ಬೋದಾಗುತ್ತೆ. ಸೊ ಇವಾಗ ಇದನ್ನು ಚೆನ್ನಾಗಿ ಬೇಯಿಸ್ಕೊಂಡ್ಬಿಡೋಣ. ಇವಾಗ ನೋಡ್ತಾ ಇರ್ಬೋದು, ನಾನು ಕವರ್ ಮೇಲೆ ಈ ರೀತಿಯಾಗಿ ತಟ್ಕೋತೀನಿ. ಈ ರೀತಿಯಾಗಿ ಒಂದೊಂದೇ ತಟ್ಕೊಂಡು ತಟ್ಕೊಂಡು ಹಾಕೋತೀನಿ. ನಾನು ಒಂದು ಕೈಯಲ್ಲಿ ಮೊಬೈಲ್ ಹಿಡ್ದಿರೋ ಕಾರಣ ಇದನ್ನು ನಿಮಗೆ ಸರಿಯಾಗಿ ತೋರಿಸೋದಕ್ಕೆ ಆಗಿಲ್ಲ ಅಷ್ಟೇ. ಕವರನ್ನು ಈ ರೀತಿಯಾಗಿ ತೆಗೆದು ನೀವು ನೀಟಾಗಿ ಇದರಲ್ಲಿ ಹಾಕೋತಾ ಬನ್ನಿ, ಚೆನ್ನಾಗಿ ಬರುತ್ತೆ. ಸೊ ಇವಾಗ ಇದನ್ನು ಎಲ್ಲದನ್ನು ಕೂಡ ಕಲರ್ ಚೇಂಜ್ ಆಗಬೇಕು, ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಬೇಯಿಸ್ಕೊಂತು ಅಂತಂದರೆ ಮಸಾಲ ವಡೆ ರೆಡಿ ಆಗುತ್ತೆ. ಸೊ ಇದರಲ್ಲಿ ಮದ್ದೂರು ವಡೆ, ಮಸಾಲ ವಡೆ, ಉದ್ದಿನ ವಡೆ ಎಲ್ಲ ಡಿಫ್ರೆಂಟಾಗಿ ಬರುತ್ತೆ. ಇದು ಕಡಲೆಬೇಳೆನಲ್ಲಿ ಮಾಡಿರುವಂತಹ ಮಸಾಲ ವಡೆ. ಸೊ ತುಂಬಾ ಟೇಸ್ಟಿಯಾಗಿರುತ್ತೆ. ಮನೆಯಲ್ಲೂ ಕೂಡ ಮಕ್ಕಳಿಗೆ ಸ್ನ್ಯಾಕ್ಸ್ ಆಗಿ ಕೂಡ ಕೊಡಬಹುದು. ಹಬ್ಬದ ಟೈಮಲ್ಲಿ ಇದನ್ನು ಮಾಡೇ ಮಾಡ್ತಾರೆ. ಸೊ ಹಾಗಾಗಿ ನಾನು ಹಬ್ಬದ ರೆಸಿಪಿಯಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ಸೊ ಇವಾಗ ನಾನು ಕೂಡ ಬೇರೆ ಎಲ್ಲ ತಿಂಡಿಗಳನ್ನ ಮಾಡಿದ್ದೀನಿ, ಅದನ್ನು ಕೂಡ ವೀಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಯಾರಾದ್ರೂ ಬೇಕು ಅಂತಂದರೆ ಕ ಕಜ್ಜಾಯ, ಕರ್ಜಿಕಾಯಿ, ಚಕ್ಲಿ, ನಿಪ್ಪಟ್ಟು ಇದ್ರ ರೆಸಿಪಿಗಳನ್ನೂ ಕೂಡ ಶೇರ್ ಮಾಡಿದ್ದೀನಿ. ತಪ್ಪದೇ ನನ್ನ ಚಾನಲ್ನ ವಿಸಿಟ್ ಮಾಡಿ ನೋಡಬಹುದು. ಸೊ ಇವಾಗ ಇದನ್ನು ಕೂಡ ವಡೆ ಎಲ್ಲನೂ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊಂಡ್ಬಿಡೋಣ ಬನ್ನಿ. ಹಬ್ಬದ ಟೈಮಲ್ಲಿ ಎಷ್ಟು ತಿಂಡಿಗಳು ಮಾಡಿದ್ರೂ ಕೂಡ ಸಾಕಾಗಲ್ಲ ಅನಿಸುತ್ತೆ. ಮುಖ್ಯವಾಗಿ ಒಂದು ಮಹಾಲಯ ಅಮಾವಾಸ್ಯೆ ಹಬ್ಬಕ್ಕೆ ಮಾಡಬೇಕಾಗಿರುವಂತಹ ಚಿಕ್ಕಿನ ಉಂಡೆ ರೆಸಿಪಿನೂ ಕೂಡ ಹಾಕಿದ್ದೀನಿ, ಇವಾಗಲೇ ಅಪ್ಲೋಡ್ ಆಗಿದೆ, ಅದನ್ನು ಕೂಡ ನೀವು ನೋಡಬಹುದು. ನಾನಿವಾಗ ಇದನ್ನು ಪೇಪರ್ ಮೇಲೆ ಹಾಕಿ ಒತ್ತಿದ್ದೀನಲ್ವ, ಸೊ ಆ ಒಂದು ವಡೆಗಳು ಈ ರೀತಿಯಾಗಿ ತೆಳುವಾಗಿ ಬಂದಿದೆ. ಈ ಒಂದು ವಿಡಿಯೋ ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ಸೊ ಯಾರಾದರೂ ಮೊದಲನೇ ಬಾರಿ ನೋಡೋರಿಗೆಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ರೆಸಿಪಿಗಳನ್ನ ಹಾಕ್ತೀನಿ. ತಪ್ಪದೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡಿ. Thank you.